ಸುಮಾರಷ್ಟು ಕಮೆಂಟ್ಸ್ ಬರ್ತಿದೆ ನನಗೆ ಸನ್ ಟ್ಯಾನ್ ಬಗ್ಗೆ ಅಂತ. ನಿಮ್ಮ ಸನ್ ಟ್ಯಾನ್ ಆಗ್ತಿದೆ, ಯಾವ ರೀತಿ ನಾವು ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು, ಅದಕ್ಕೆ ಒಂದು ಏನಂತೀವಿ ಯು ವಿ ರೇಸ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಒಂದು ಕ್ರೀಮ್ ಹೇಳ್ತೀನಿ ನಾನು, ಅದು ನೆಕ್ಸ್ಟ್ ವೀಡಿಯೋಸಲ್ಲಿ ಬರುತ್ತೆ. ಮತ್ತು ಯಾವುದು ಸನ್ಸ್ಕ್ರೀನ್ ಅಂತ ಕೇಳ್ತಿದ್ದಾರೆ. Sunscreen it depends on the skin type, dry, oily. ನಂದು ಕಾಂಬಿನೇಷನ್ ಸ್ಕಿನ್ನು, ನಂದು ಡ್ರೈ ಮತ್ತು ಆಯಿಲಿ ಕಾಂಬಿನೇಷನ್ ಸ್ಕಿನ್ ನಂದು. ಮತ್ತು ಕೆಲವ್ರದ್ದು ಸೆನ್ಸಿಟಿವ್ ಇರುತ್ತೆ, ಕೆಲವ್ರದ್ದು ಆಯಿಲಿ ಡ್ರೈ ಇರುತ್ತೆ. ಸೊ ನಾವು ನೋಡ್ಕೊಳ್ಬೇಕಾಗತ್ತೆ ಸ್ಕಿನ್ ಟೈಪ್ ಯಾವ ರೀತಿ ಇದೆ, ಅದ್ರ ಮೇಲೆ ನಾವು ಸನ್ಸ್ಕ್ರೀನ್ ಸಜೆಸ್ಟ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋಲಿ ನನಗೆ ಸನ್ ಟ್ಯಾನ್ ಸಿವಿಯರ್ ಆಗಿದೆ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಅದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನಾನು ಯಾರು ಅಂತ. ಸೊ ಅವ್ರಿಗೋಸ್ಕರ ಇವತ್ತು ಒಂದು ಹೋಮ್ ರೆಮಿಡಿ ಮಾಡ್ತಿದ್ದೀನಿ. ಕೇವಲ ಎರಡೇ ದಿನದಲ್ಲಿ ಎಷ್ಟೇ ನಿಮಗೆ ಪಿಗ್ಮೆಂಟೇಷನ್ ಆಗಿದ್ರು ಅದರದ್ದು ಇಮ್ಮಿಡಿಯೇಟ್ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಬೇಡ. ನಮ್ಮ ಆಯುರ್ವೇದ ಅವ್ರದ್ದು ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ತೊಗೊಂಡಿದ್ದೀನಿ. ಇದು ಸನ್ ಟ್ಯಾನ್ಗೆ ಇಮಿಡಿಯೇಟ್ ರಿಲೀಫ್ ಕೊಡೋಂಥ ಸನ್ ಟ್ಯಾನ್ಗೆ ಇಮಿಡಿಯೇಟ್ ರಿಲೀಫ್ ಕೊಡೋಂಥ ಒಂದು ಅದ್ಭುತವಾದ ಒಂದು ಪೇಸ್ಟ್ ಅಂತಲೇ ಹೇಳ್ಬೋದು. ಬನ್ನಿ, ಇದು ಎಷ್ಟು ಬೇಕೋ ಅಷ್ಟು ತೊಗೊಳ್ತೀನಿ. ಇದನ್ನು ಅಪ್ಲೈ ಮಾಡೋಣ ಫೇಸ್ಗೆ, ಹ್ಯಾಂಡ್ಸ್ಗೆ. ಸೊ ಎಲ್ಲೆಲ್ಲಿ ಸನ್ ಟ್ಯಾನ್ ಇದೆಯೋ ಇದನ್ನು ಆರಾಮಾಗಿ ಹಾಕ್ಕೊಂಡು ಡ್ರೈ ಆಗೋಕ್ಕೆ ಬಿಡದೆ ಒಂದು ಐದರಿಂದ ಎಂಟು ನಿಮಿಷ ಹಾಕ್ಕೊಂಡು ವಾಶ್ ಮಾಡಿಬಿಡ್ಬೋದು. ಈ ಪೇಸ್ಟ್ನ ಕಲಿಸ್ಕೊಂಡಿದ್ದೀನಿ. ನನ್ನ ಸ್ಕಿನ್ ನೋಡಿ, ಟೆಕ್ಸ್ಚರ್ ನೋಡಿ, ಫಸ್ಟಿಗೂ ಇವಾಗಲೂ. ಬನ್ನಿ ಈಗ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಎಲ್ಲೆಲ್ಲಿ ನಿಮ್ಗೆ ಟ್ಯಾನ್ ಆಗಿದೆಯೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಯಾರೋ ಒಬ್ರು ನಂಗೆ ಕಮೆಂಟ್ ಹಾಕಿದರು, ಹೇಮಾ ಇದು ಹಾಕಿದ ತಕ್ಷಣ ರೆಡ್ ರೆಡ್ ಆಗಲ್ವಾ ಅಂತ. ಅವ್ರಿಗೆ ಇವತ್ತು ನಾನು ವೀಡಿಯೋ ಶೇರ್ ಮಾಡ್ತೀನಿ ರೆಡ್ ಆಗುತ್ತಾ ಅಂತ. ಸೊ ನಾನು ಜಾಸ್ತಿ ಸನ್ ಟ್ಯಾನ್ ಆಗಿಲ್ಲ, ಸೊ ನಾನು ಜಸ್ಟ್ ಲೈಟಾಗಿ ಅಪ್ಲೈ ಮಾಡಿದ್ದೀನಿ. ಇದನ್ನು ಅಷ್ಟೇ ಫೈವ್ ಟು ಏಯ್ಟ್ ಮಿನಿಟ್ಸ್ ಬಿಟ್ಬೇಡ, ಆಮೇಲೆ ವಾಶ್ ಮಾಡೋಣ. ನೋಡಿ, ಫೈವ್ ಟು ಏಯ್ಟ್ ಮಿನಿಟ್ಸ್ ಆಯಿತು. ನಿಮ್ಮ ಎದುರಿಗೆ ನೀಟಾಗಿ ಅದನ್ನು ವೈಪ್ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಹೇಳಿದೆಲ್ಲ ಫಸ್ಟ್ ಸಿಟ್ಟಿಂಗಲ್ಲೇ ಗೊತ್ತಾಗ್ಬಿಡುತ್ತೆ, ಫಸ್ಟ್ ಸಿಟ್ಟಿಂಗಲ್ಲೇ ಗೊತ್ತಾಗುತ್ತೆ ಸನ್ ಟ್ಯಾನ್ಗೆ, ಎಸ್ಪೆಷಲಿ ಸನ್ ಟ್ಯಾನ್ಗೆ. ನೋಡಿ, ಒಂದು ಕಡೆ ವೈಪ್ ಮಾಡಿ ತೋರಿಸ್ತೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ಹೇಳೋದು, ನಾ ಹೇಳಿದ ಬ್ರ್ಯಾಂಡೇ ತೊಗೊಂಡ್ರೆ ನನಗೂ ಗೊತ್ತಾಗುತ್ತೆ.
ಕೆಲವರು ಅದು ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಶಾಪ್ ನಂಬರು ಕೊಟ್ಟಿದ್ದೀನಿ, ಎಲ್ಲ ವೀಡಿಯೋಲ್ಲೂ ಶಾಪ್ ನಂಬರ್ ಕೊಟ್ಟಿದ್ದೀನಿ. ಸೊ ಅವರು ಮೋಸ್ಟ್ಲಿ ಮಂಡೇ ಆದಮೇಲೆ ಆರ್ಡರ್ಸ್ ತೊಗೊಳ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾವ ರೀತಿ ಇದೆ ಗ್ಲೋ ನೋಡಿ, ಇನ್ಸ್ಟೆಂಟ್ ಗ್ಲೋ. ಇದೇನು ವೆಯ್ಟ್ ಮಾಡಬೇಕು ಅಂತ ಏನಿಲ್ಲ. ನನ್ನ ಸ್ಕಿನ್ ಏನು ಎಲ್ಲೋನೂ ಆಗಿಲ್ಲ, ರೆಡ್ಡು ಆಗಿಲ್ಲ. ನಾ ಹೇಳಿದ ಟೈಮಿಂಗ್ಸ್ ಇಟ್ಕೊಳ್ಳಿ, ಅರ್ಧ ಅರ್ಧ ಗಂಟೆ ಇಟ್ಕೊಂಡು ಹತ್ತತ್ತು ನಿಮಿಷ. ನಾ ಹೇಳ್ದಂಗೆ eight minutes, five to eight, six seven ಏಯ್ಟ್ಗೆ ಮುಗಿಸ್ಕೊಂಬಿಡಿ, wipe ಮಾಡಿಬಿಡಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ನೀವು ಹಾಕಲೇಬೇಕು. ಇನ್ನೇನು ನಿಮ್ಮ ಕ್ಯೂರಿಯಸ್ ಇದ್ದರೆ ಅದನ್ನು ಹಾಕಿ, ಡೆಫಿನೆಟಾಗಿ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸದ್ಯದಲ್ಲೇ ಬ್ರೈಡಲ್ದು ಗ್ಲೋ ಪೌಡರ್ ಬರ್ತಾ ಇದೆ. ಜಸ್ಟ್ ನಾನು ಹೇಳಿದ್ನಲ್ಲ, ಎಲ್ಲ ಐಟಮ್ ಸಿಗಬೇಕು ಅಂತ, ನನಗೂ ಸಿಗ್ತಿಲ್ಲ. ಸೊ ಇನ್ನೊಂದು ಎರಡು ಮೂರು ಐಟಮ್, ಎರಡು ಐಟಮ್ ಶಾರ್ಟೇಜ್ ಇದೆ ನನಗೆ. ಡೆಫಿನೆಟಾಗಿ ಅದು ವೀಡಿಯೋ ಖಂಡಿತವಾಗ್ಲೂ ಹಾಕಿ ಹಾಕ್ತೀನಿ. ಒಂದು ಎರಡು ಮೂರು ದಿನ ಟೈಮ್ ಕೊಡಿ ಅಂತ ಹೇಳ್ತಾ, ಸಾರಿ ಫಾರ್ the delay ಅಂತ ಹೇಳ್ತಾ ಡೆಫಿನೆಟಾಗಿ ನಾನು ಹಾಕ್ತೀನಿ. ಅದು ಬರೀ ಬ್ರೈಡಲೇ ಅಲ್ಲ, ನಾನು ಮಾಡ್ಕೊಳ್ತಿದ್ದೀನಿ, <laughs> ನೀವು ಮಾಡ್ಕೊಳ್ಬೋದು ಮನೇಲಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗಲ್ಲ. Thank you. ಯಾವ ರೀತಿ ಇಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ, ನಮ್ಮ ಆಯುರ್ವೇದ ಅವರ ರೆಡ್ ಸ್ಯಾಂಡಲ್ ಪೌಡ್ರ್ ಆಗಿರ್ಬೋದು ಅಥವಾ ನಮ್ಮ ಎಲಿಮೆಂಟ್ಸ್ ಅವರ ರೆಡ್ ಸ್ಯಾಂಡಲ್ ಪೌಡ್ರ್ ಆಗಿರ್ಬೋದು, ಎರಡಕ್ಕೂ ನಾನು ರಿಸಲ್ಟ್ ನೋಡಿದ್ದೀನಿ, ಅದರಿಂದ ಹೇಳ್ತೀನಿ. ಕೆಲವ್ರು ಕೇಳ್ತಿದ್ರು ಅಮೆಜಾನ್ನಲ್ಲಿ ಯಾವ್ದಾದ್ರು ಸಜೆಸ್ಟ್ ಮಾಡಿ ಹೇಮಾ ರೆಡ್ ಸ್ಯಾಂಡಲ್ವುಡ್ ಪೌಡ್ರು ಅಂತ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಅಮೆಜಾನ್ನಲ್ಲಿ. ಸೊ ನಿಮ್ಗೆ ಇವೆರಡರ ಬ್ರ್ಯಾಂಡ್ ಸಿಕ್ಕಿದ್ರೆ ಅಮೆಜಾನ್ನಲ್ಲಿ ತಗೊಳ್ಳಿ. ನಿಮಗೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಏನಾದ್ರು ತಗೊಳ್ಳೋಕ್ಕೆ ಆಗ್ತಿಲ್ಲ, ದೂರ, ಅಥವಾ ಏನಾದ್ರು ಬೇರೆ ಪರ್ಸನಲ್ ಪ್ರಾಬ್ಲಮ್ ಇತ್ತು ಅಂದರೆ ಅಮೆಜಾನ್ನಲ್ಲಿ ತಗೊಳ್ಳಿ, ಇವೆರಡು ಬ್ರ್ಯಾಂಡ್ ತಗೊಳ್ಳಿ, ನಾನು ಗ್ಯಾರಂಟಿ ಅದಕ್ಕೆ, ಓಕೆನಾ? ಇವತ್ತು ಇನ್ನು ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸನ್ ಟ್ಯಾನ್ಗೆ ಬೆಸ್ಟ್ ಮೆಡಿಸನ್ ಅಂದರೆ ನಮ್ಮ ರೆಡ್ ಸ್ಯಾಂಡಲ್ವುಡ್ ಪೌಡ್ರು, ನಾ ಹೇಳ್ದಂಗೆ ಎಲಿಮೆಂಟ್ಸ್ ಆರ್ ಆಯುರ್ವೇದ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಕಮೆಂಟ್ಸಲ್ಲಿ ಹಾಕಿ, ನಾನು ಡೆಫಿನೆಟಾಗಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you.